ಕುರ್ಚಿ ಇನ್ನೊಂದ್ ತೊಂಬರಿ, ಇಬ್ರು ಕುಂದ್ರ ಬರ್ರಿ ಮುಂದೆ.
ಅಭಿಮಾನಿಗಳು ಅಬ್ಬಾಸ್ ಅಲಿ ಮಲ್ಗಾಣಿ ಇವರು ಕೂಡ ನಮ್ಮ ಜೂನಿಯರ್.
ಹಾ.
ಶೇಡ್ ಹತ್ತೈತೆ ಅಣ್ಣ ಅವಕ್ಕ ನಡುಗ ಅಲ್ಲೋಡ ಜೊತೆ ಅವನು ಕಟ ಕಟ ಮಾಡ್ದದ ಹಲ್ಲು.
ಏಯ್ ಅಣ್ಣ, ತೆಗೀರದ ಇನ್ನ ಫೋಟೋ ಐತಿಲ್ಲ. ಹಾ, ಕುಂತ ಬಿಡ್ಲೆ. ಏನ ಟಾಪ್ ಅನ್ನಿಸ್ಬಿಡಪ್ಪ.
ಯಪ್ಪ, ತೆಳಗರ ಕುಂದ್ರ ಭಗವಂತ ಕೇಳ್ಯಾರ ಅವ್ರು.
ಕುಮಾರ ಕಂಠೀರವ ಕೆಳಗವ.
Hello hello hello.
Hello.
ಯಾಕೋ ಬಿಡು ಮಾಮ.
ಅಲ್ವಾ ಅಲ್ವಾ. ಗೊಳಸಂಗಿ, ಗೊಳಸಂಗಿ, ಬಿಜಾಪುರ ಜಿಲ್ಲಾ, ಬಿಜಾಪುರ ಜಿಲ್ಲಾ.
ಹಲೋ. ನೋಡ್ತಾಯಿ, ದೇವ್ರ ಸಾಕ್ಷಿಯಾಗಿ ಕಂಚಿನ ಪತ್ರ ತೆಗೆದ ಕರೆ ಹೇಳ್ತಾನೋ, ಕರ್ನಾಟಕದಾಗ ಬಿಜಾಪುರ ಜಿಲ್ಲಾ ಭಾಳ ಹೆಸರಾಗೈತೆವ್ವ. ಈ ಜಿಲ್ಲಾದಾಗ ಹುಟ್ಟಿದವರು ಅರಸನ ಮಕ್ಕಳಿದ್ದಂಗ ನೋಡಿಯವ್ವ. ಈ ಜಿಲ್ಲಾಕ ಮಳಿ ಬೆಳಿ ಸಂಪೂರ್ಣ ಭಾಳ ಐತೆವ್ವ. ಕಟ್ಟಿ ಮೇಲೆ ಕಾಳಿ ನೆಟ್ಟು ಪಡಸಾಲ್ಯಾಗ ಬತ್ತದ ಕಣಜ ಕಟ್ಟಿ ರೈತರ ಕಣ್ಣು ಮುಚ್ಚಿ ಕಣ್ಣು ತೆಗಿತಾರ ನನ್ನ ತಾಯವ್ವ. ನೋಡ್ತಾಯಿ, ಮಹಾಲಿಂಗಪುರ, ಜಮಖಂಡಿ, ಬಾಗಲಕೋಟೆ, ಬಾದಾಮಿ, ಬಳ್ಳಾರಿ, ಕೊಪ್ಪಳ, ಕೂಡಲ ಸಂಗಮ, ಶಾಪುರ್, ಸುರ್ಪುರ್, ಬೀದರ್, ಇಂಡಿ, ರಾಯಚೂರು, ಗಂಗಾವತಿ, ಗದಗ, ಹಾವೇರಿ, ಹರಿಹರ, ದಾವಣಗೆರೆ, ಭಟ್ಕಳ, ಕಾರ್ಕಳ, ಭದ್ರಾವತಿ, ಬೆಂಗಳೂರು ಜನ ಸಹಿತ ಧಾರವಾಡ ಸುದ್ದಿ ತೆಗೆದ್ರಪ್ಪ. ಧಾರವಾಡ ಸುದ್ದಿ ತೆಗಿಬೇಡ್ರು, ಧಾರವಾಡ ಸುದ್ದಿ ತೆಗೆದ್ರ ಬಾಯಾಗ ದೊಡ್ಡ ಪೇಡೆ ಬಿದ್ದಂಗ ಆಕೈತಿ ಅಂತೇಳಿ ಸಣ್ಣಗ ಮೆಲ್ಕ ಹಾಕಕ್ ಶುರು ಮಾಡ್ತಾರೆ ಯವ್ವ. ನೋಡಿ ಯವ್ವ, ಇನ್ನು ಮುಂದೆ ವಿಷಯಕ್ಕೆ ಬರ್ನೋ ತಾಯಿ, ನೀವು ಮೂರು ಮಂದಿ ದೇವ್ರ ಪುಣ್ಯದಿಂದ ಗೊಳಸಂಗಿ ಊರಿಗೆ ಒಂದು ಮುತ್ತೈದು ಮಕ್ಕಳಾಗಿ 16 ಮಕ್ಕಳನ್ನ ಹಂಡಳ ಚೆಲ್ದಂಗ ಮಂಡಳಕ್ಕೊಂದು, ಮುಗೋದಕ್ಕೊಂದು, ಮನಸೂರ್ಗೊಂದು, ನರೇಂದ್ರ, ಮಂಗಳಗಟ್ಟಿ, ಕುರುಬಗಟ್ಟಿ, ಬೇಟಗೇರಿ, ಕೊಟಬಾಗಿ, ಅಮ್ಲಿಕೊಪ್ಪ, ಡೊಮ್ರಿಕೊಪ್ಪ, ಲೋಕೂರು ಎಲ್ಲರೂ ಒಂದು ಮಗಳ ಕೊಟ್ಟು ಮನೆ ತುಂಬ ಮಕ್ಕಳು, ಮೊಮ್ಮಕ್ಕಳು, ಗಿರಿಮಕ್ಕಳು, ಕುರಿ ಕುರಿ ಹಿಂಡಿ ನೋಡ್ದಂಗೆ ಆಕೈತೆವ್ವ. ದಿನ ಚಿಟ್ ಜೋಳದ ರೊಟ್ಟಿ ಸಾಲೋದಿಲ್ಲ ನನ್ನ ತಾಯವ್ವ.
ಗೊಳಸಂಗಿ ಊರ ಚಂದ, ಸಾವ್ಕಾರ ಮನಿ ಚಂದ, ಹೇಳುವ ಬಂದೇವ್ರಿ ಬಾಗಿಲ ಮುಂದ, ಹೇಳುವ ಬಂದೇವ್ರಿ ಬಾಗಿಲ ಮುಂದ. ಹೆಂಡ್ರ ಮಕ್ಕಳ ಕರ್ಕೊಂಡ ಬಂಡಿಯ ಹುಡ್ಕೊಂಡ ಬಂದ ಇಳ್ದೇವ್ರಿ ಊರ ಮುಂದ, ಬಂದ ಇಳ್ದೇವ್ರಿ ಊರ ಮುಂದ.
ಕಲಘಟಗಿ ತಾಲೂಕಿನಾಗು ನಿಮ್ಮ ಕಳಬಳ್ಳಿ ಭಾಳ ಐತೆವ್ವ. ಕಳ್ಳಾಗಿನ ಕತ್ರಿ ಅಂತ, ಸಕ್ಕರೆಗಿನ ಚೂರಿ ಅಂತ ಸ್ವಸ್ತ್ಯಾರ್ ಕೂಡಿ ಮೊನ್ನೆ ಹೊಡೆದಾಡಿ ಬಡದಾಡಿ ಕಟ್ಟ ಹರಿದು ಕಬ್ಬಿನ ಹೊರಂಗೆ ಎಲ್ಲಾರು ಬ್ಯಾರೆಯಾಗಿ ಕಲ್ಲಪ್ಪಜನ ಕಟ್ಟಿ ಮೇಲೆ ಬ್ಯಾರೆ ಇಟ್ಟಾರ. ಪಾಪ ಕಟ್ಟಿ ಮೇಲೆ ತಟ್ಟಿ ಕಟ್ಟೊಂದು ಹತ್ಕೋತ ಮಾಡ್ಕೊಂತ ಉಣ್ಣೋದು ನೋಡಿ ನನಗೂ ದುಃಖ ಬಂತು ನನ್ನ ತಾಯವ್ವ. ಬಿಜಾಪುರ ಜಿಲ್ಲಾದಾಗು ನಿಮ್ಮ ಮನತನ ದೊಡ್ಡದೈತೆವ್ವ. ಜಿಲ್ಲಾಕ ದೊಡ್ಡ ಮನತನ, ದ್ರಾಕ್ಷಿ ತೋಟ, ದಾಳಂಬ್ರಿ ಗಿಡ, ದಾದ ನಹಿ ಪಿರಾದ ನಹಿ ಅಂತ ಮನಿಯಾಗ ಹೀರೋ ಹೊಂಡಾ, ಮಾರುತಿ ಕಾರು, ಬಾಗಲ್ ಮುಂದ್ ಮೊದಲು ನಾಯಿ ಸಾಕ್ಯಾರ ಅಂತ ಇವ. ಮೊನ್ನೆ ನಾನು ಮನಿಗೆ ಹೋಗ್ಬಾರ್ದು ಹೋಗಿ ನಾಯಿ ಕೈಯಾಗ ಸಿಕ್ಕನ ಪೊಜಿತ್ಯಾಗಿ ಊಟದ ಹೋತ್ರ ಹರ್ಕೊಂಡು ಕೈಯಾಗ ಕಚ್ಚಿ ಹಿಡ್ಕೊಂಡು ಹಳ್ಯಾಡ್ದಕ್ಕೆ ತೋಡಿ ಬಂದೀನಿ ನನ್ನ ತಾಯವ್ವ.
ಗೊಳಸಂಗಿ ಊರ ಚಂದ, ಸಾವ್ಕಾರ ಮನಿ ಚಂದ, ಹೇಳುವ ಬಂದೇವ್ರಿ ಬಾಗಿಲ ಮುಂದ, ಹೇಳುವ ಬಂದೇವ್ರಿ ಬಾಗಿಲ ಮುಂದ. ಹೆಂಡ್ರ ಮಕ್ಕಳ ಕರ್ಕೊಂಡ ಬಂಡಿಯ ಹುಡ್ಕೊಂಡ ಬಂದ ಇಳ್ದೇವ್ರಿ ಊರ ಮುಂದ, ನಾವು ಬಂದ ಇಳ್ದೇವ್ರಿ ಊರ ಮುಂದ.
ಬೆಳಗಾವ್ ಜಿಲ್ಲಾದಾಗೂ ನಿಮ್ಮ ಮನತನ ದ್ವಾಡದೈತೆವ್ವ. ಮುತ್ತು ಪೋಣಿಸ್ದಂಗ ಪಡಗಾದ ಪೌಣ್ಯಾರು ಶರ್ತಿನ ಎತ್ತು ಕಬ್ಬು ಬಾನಿ ಬಾಳಿ ಬೆಲ್ಲ ಭತ್ತ ಟ್ಯಾಂಪು ಟ್ಯಾಕ್ಟರು ಬಸ್ ಸ್ಟ್ಯಾಂಡ್ ತೊಗೊಂಡು ಯಾಕೆವ್ವ ಈಗ ಬಂದ್ರಿ? ಯವ್ವ ಖಾನಾಪುರ ಗಾಡಿ ಬಂದ್ರು, ಬಾಗೇವಾಡಿ ದಾರಿ ಬಂದ್ರು, ಟ್ಯಾಂಪುಗೆ ಬಂದ್ರು, ನೀ ಅಷ್ಟಿಗೆ ಬಂದ್ರು, ಆರಾಮಂದ್ರವ್ ಎಲ್ಲಾರು. ಅವು ಕಡ್ಡೋ ಬಸರಗ್ಲಂತ ಹಡದು ಭತ್ತ ತುಳ್ಸಕ್ ಹಾಕಿದ್ರಿ ಯವ್ವ, ಕಬ್ಬು ಕಳ್ಸಿದ್ರಿ, ಕಡ್ಡವೇನ್ ಹಡದ್ಲು, ಹೆಣ್ಣು ಹಡದ್ಲು, ಆರಾಮ್ ಹಡ್ದನ ಸುಜರ್ ಮಾಡಿ ತೆಗೆದ್ರು. ಮತ್ತೆ ಹೆಣ್ಣು ಹಡ್ದು ನನಗ ಕೊಡು ಕೊಡು, ಮತ್ತೆ ಯಾರ್ಯಾರು ಕೊಟ್ಟು ಗಿಟ್ರಿ ಭಾಳ ಕೆಟ್ಟ ಆದೈತೆ ಅಂತೇಳಿ ಗನ ಚಂದ ಮಾತಾಡ್ತಾರ ನನ್ನ ತಾಯಿವ್ವ. ನೋಡ್ತಾಯಿ, ಆದಿಪುರದಲ್ಲಿ ನೀವು ಗುಲ್ಬರ್ಗಾ ಜಿಲ್ಲಾದವ್ರಿವ್ವ. ನೀವು 360 ವರ್ಷದಿಂದ ಅಲ್ಲಿ ಬರಗಾಲ ಬಿದ್ದು ನೀವು ಈ ಊರಿಗೆ ಬಂದವ್ರಿವ್ವ. ನಿಮ್ಮ ಮಂದಿಯವರು ಗುಡ್ಡದೆಲ್ಲವ ಮೈಲಾರ ಲಿಂಗಪ್ಪ ಯವ್ವ. ನೋಡ್ತಾಯಿ, ಈ ಮನ್ಯಾಗ ಹಿರಿಯತಿಲಿ ಅಂದ್ರ ದೊಡ್ಡ ಬಸಪ್ಪ ನಟ್ಲೆ ಸಣ್ಣ ಬಸಪ್ಪ, ಸಣ್ಣ ಬಸಪ್ಪ ನಟ್ಲೆ ಚಿಕ್ಕ ಬಸಪ್ಪ, ಚಿಕ್ಕ ಬಸಪ್ಪ ನಟ್ಲೆ ಕರಿಬಸಪ್ಪ, ಕರಿಬಸಪ್ಪ ನಟ್ಲೆ ಮರಿಬಸಪ್ಪ, ಮರಿಬಸಪ್ಪ ನಟ್ಲೆ ಇರ್ಬಸಪ್ಪ, ಇರ್ಬಸಪ್ಪ ನಟ್ಲೆ ಗಿರಿಬಸಪ್ಪ, ಗಿರಿಬಸಪ್ಪ ನಟ್ಲೆ ಸೈದಪ್ಪ ಅಂತ ಹುಟ್ಟಿ 3 ಮಂದಿ ಹೆಂಡ್ರನಾಗಿ 36 ಮಕ್ಕಳು ಹಡ್ದು ಊರು ಬಿಟ್ಟು ಆದಾಗ ಇನ್ನೂ ಬಂದಿಲ್ಲ ನನ್ನ ತಾಯವ್ವ. ತೂಗು ತೊಟ್ಟಲವಾಗಿ ಬೆಳ್ಳಿ ಬಟ್ಟಲವಾಗಿ ಮನತನದಾಗ ಆನಂದ ಆಗ್ಲಿಯವ್ವ. ನೀ ಏನ ತುಂಬ ಮನೆ ಪಡಸಾಲ ಕುಂತವ್ ನೆನಪು ತೆಗೆದು ಕಣ್ಣೀರು ಹಾಕಬಡಿಯವ್ವ. ಇಂದಿಲ್ಲ ನಾಳೆವ್ವ ಮಕ್ಕಳ ನೆನಪಾಗಿ ಬಂದ ಬರ್ತಾನೋ ನನ್ನ ತಾಯವ್ವ. ಮ್ಯಾಗಿನೋಣಿ ಸಾವ್ಕಾರ ಒಂದ್ ಕಡೆ ಕಣಿಕೆ ಕೊಟ್ಟಾರವ್ವ, ತೆಳಗಿನೋಣಿ ಸಾವ್ಕಾರ ಒಂದ್ ಬುಟ್ಟಿ ಹೊಟ್ಟು ಕೊಟ್ಟಾರು, ಕಡಿಕಿನೋಣಿ ಸಾವ್ಕಾರ ಒಂದು ಹಂಡೆ ಕೊಟ್ಟಾರು, ನಡುವಿನ ಸಾವ್ಕಾರ ಒಂದು ಗಿಂಡಿ ಕೊಟ್ಟಾರು. ನಾನು ಹೆಂಡ್ತಿನ ಚಂದ ಕಾಣುವಂಗೆ ಅಂತ ಒಂದು 10-15 ಅಂಗಿ ಕೊಟ್ರೆ ಭಾಳ ಪುಣ್ಯ ಬರ್ತೈತಿ ನನ್ನ ತಾಯವ್ವ.
ಪ್ಯಾಂಟ್ ಪ್ಯಾಂಟ್ ನಾನು ಹೆಂಡತಿಗೆ ಒಂದು 15 ಪ್ಯಾಂಟ್ ಕೊಟ್ರು.
ಗೊಳಸಂಗಿ ಊರ ಚಂದ
ಸಾವ್ಕಾರ ಮನಿ ಚಂದ ಹೇಳುವ ಬಂದೇವ್ರಿ ಬಾಗಿಲ ಮುಂದ, ಹೇಳುವ ಬಂದೇವ್ರಿ ಬಾಗಿಲ ಮುಂದ. ಹೆಂಡ್ರ ಮಕ್ಕಳ ಕರ್ಕೊಂಡ ಬಂಡಿಯ ಹುಡ್ಕೊಂಡ ಬಂದ ಇಳ್ದೇವ್ರಿ ಊರ ಮುಂದ, ಬಂದ ಇಳ್ದೇವ್ರಿ ಊರ ಮುಂದ.
ಧನ್ಯವಾದಗಳು, ಧನ್ಯವಾದಗಳು.
Thank you. ಬರ್ಲಿ. ಏ ಕುಂದ್ರಿ ಬೇ, ಇನ್ನೂ ಮುಗ್ದಿಲ್ಲ. ಇನ್ ನಾನ್ ಚಲೋ ಆಕೈತಿ, ಕುಂದ್ರಿ.
ನಿಂದೇನ್ ಚಲೋ ಆಗೈತ್ ಮತ್ತ?
ನಮ್ದು ಓನ್ಲಿ ಡಿಜೆ.
ಹಾ, ಹೆಂಗ್ ಹೇಳ?
ಡಿಚ್ಚಕ್ ಡಿಚ್ಚಕ್.
ಅಲ್ಲಿ ಊದೋ ಅನ್ನತ್ರಿ ಅನ್ಕತ್ತ ನೀವು.
ಅವ್ರಿಗೆ ಎಲ್ಲವೂ ನೆನಪಾಗ್ಯಾಳವಾ.
ಎಲ್ಲ ಓಡಿ ಅದ್ಕೋದು ಅಂತಾರಲ್ರಿ, ಹಂಗ ಅನ್ಬೇಡ್ರಿ ಮತ್ತ.
ಅಪ್ಪ ಅದು ಈಟಿರತ್ತ ಅವ್ರ ಕೈಯ ಸಿಕ್ಕರೆ ಇಟ್ಟೊತ್ತಾಗತ್ತ ಮೊದಲ.
ಹೌದಾ? ನಮ್ಮ ಹುಡುಗರು ಅಂದ್ರ ಹಂಗ ನೋಡ್ ಹೆಂಗದ್ರ ಹಂಗ.
ಓಕೆ, ಈಗ ಯಾದಿ ಮ್ಯಾಗ ಶಾದಿ
ತುಡಿಗೆಲೆ ಮಾಡಿಲ್ಲ ಮದ್ವಿ.
ಮಾಡ್ಯಾರೋ ನಿನ್ನ ನಾವು ನಿನ್ನ ಮದ್ವಿ.
ಏ ಮಾಡಿಲ್ಲೋ ನಿನ್ನ ಅಪ್ಪನ ಮದ್ವಿ.
ಹಾ ಆ ಸಾಯ್ಬರ್ದ್ರೆ ಹಾ ಇದು ಆಗಿನ ನೆಕ್ಸ್ಟ್ ಅದನ್ನ ಹಾಡ್ತೀನಿ ನಾನು. ಅಪೇಕ್ಷೆ ಮೇರೆಗೆ ಎಲ್ಲ ಕಮಿಟಿಯವ್ರ ಅಪೇಕ್ಷೆ ಐತಿ, ಹೌದಿಲ್ರಿ ಅಣ್ಣ? ಮತ್ತ ಹಾ ಕಮಿಟಿಯವ್ರ ಅಪೇಕ್ಷೆ ಮೇರೆಗೆ ನಮ್ಮ ಬಿಜಾಪುರದ ಹಿಂದೂ ಹುಲಿ ನಮ್ಮ ಬಸನಗೌಡ ಯತ್ನಾಳ್ ಸಾಹೇಬ್ರವರು ಒಂದು ಗೀತೆ ಕೇಳ್ಯಾರ, ಹಾಡ್ತೀವ್ರಿ ಅಂತ ಹೇಳ್ತಾ.
ಯಾಕಣ?
ಅಣ್ಣನ ಬೇಡ, ಮಾಮ ಅಣ್ಣ.
ಏ ಮತ್ತೆ ಅನ್ಬೇಕು ನನಗ. ಮಾಮ ಮಾಮ ಏ ಮಾಮ ಮಾಮ ಹಿಂಗ ನೋಡು ವಾಯ್ಸ್ ಹೆಂಗ್ ಎನರ್ಜಿ ಆಕೈತ್ ನೋಡು.
ಇನ್ನೊಮ್ಮೆ ಮಾಮ ಅಣ್ಣ 2 ಎಕರೆ ಉಳ್ಳಾಗಡ್ಡಿ ಹೊಲ ನಿಂದ.
ಅದ್ರ ಫೇಮಸ್ ನಮ್ ಗೊಳಸಂಗಿ. ಹಾ, ಕರೀದ್ ಯಾತ್ನು ಕರೀದ್ ಯಾತ 501.
ಅಭಿಮಾನ ಅದು.
1001 ಕಡೆ ಸವಾಲ.
ಏಯ್, ಏನ್ ಮಾಡಿದನ?
ನಾ ಏನ್ ಮಾಡಿ ಬಿಡ್ಲಿ?
ಹೊಟ್ಟೆ ಕಿಚ್ಚು ನೋಡ್ರಿ ಮಂದಿಗೆ.
ಬೆನ್ನು ಸಾಫ್ ಮಾಡ್ತೀನಂತ ಬಂದಾರ, ಬರೀ ಬೆನ್ನು ಮುರಿದಗದ ಮಾಡ್ಯಾರ ನನ್ನ ಹಿಂದ. ನಾ ಯಾರು ನನಗೆ ಎಡಗೈ ನಂಬಂಗಿಲ್ಲ, ಇನ್ನು ಬೆನ್ನ ಹಿಂದಿದ್ದಾರೆ ನಿನ್ನ ನಂಬ್ತೀನಿ ನಾ. ದೋಸ್ತಿ ಸಾಕು ನನಗೆ, ನಿನ್ನ ನೀ ಬ್ಯಾಡ್ನಿ.
ಮುಂದರವ ಮುಂದಿದ್ದರ ನಂಬುತ್ತಾನವ.
ಜೀವಕ್ಕೆ ಜೀವ ಕೊಡುವಂತ ದೋಸ್ತರು ಇರುವಾಗ ನೀನು ತಗೊಂಡು ಏನು ಮಾಡ್ಲಿ?
ಹಾ.
ಹಾಗದ ನೋಡಿ ಅವನು
ಏ ಅವ ದೋಸ್ತದ, ನಿನ್ ಚಡ್ಡಿ ದೋಸ್ತದನವ ಮರ್ತಿಯೇನು?
ಹಾ.
ಚಡ್ಡಿ ದೋಸ್ತದ ನೀವು ಒಂದ.
ನಮ್ ಚಡ್ಡಿ ನಿನಗೆ ಹೆಂಗ್ ಗೊತ್ತಾತ?
ಅವಾಗ ನೋಡಿದ್ದೆ ನಾನು, ಅವಾಗ ಒಂದಿದ್ದಲ್ಲಿ.
ಅಲ್ಲ, ಅದನ್ನ ಅಂತೀನಿ.
ಏ ಅಣ್ಣ, ನೀನ್ ಮರ್ಯಾದಿ ತೆಗ್ದನ, ಮತ್ ನೀನ್ ಅದನ್ನ ಸಪೋರ್ಟ್ ಮಾತಾಡ್ತಿಯಲ್ಲ, ಏನ್ ಚಲೋ ಅಲ್ಲ ನೋಡಿದ.
ಅಣ್ಣನ ಬೇಡ ಅಣ್ಣ, ಹುಡುಗ್ಯಾರ ಅಣ್ಣ ಅಂದ್ರ ಅವನವನು ಯಾವ್ದಾರ ಮಟ್ಟ ಕೈ ಮಾಡಿ ಕರ್ದಂಗ ಆಕೈತಿ ನಮಗ ಸನ್ಯಾಸಿ ಆಗಬಾಲಿ ಅಂತ.
ಏ ಮಾವ ಅಲ್ಲಿ ಕುಂತ ನೋಡಲ್ಲಿಗ, ವೈಟ್ ಅಂಡ್ ವೈಟ್ ಹಾಕೊಂಡ ಬಾಬಾ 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 ಕಿಲ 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 ನಗುತ್ತ ನೋಡಲ್ಲಿಗ.
ಯಾರ ಮಾವ ಯಾರ?
ಅಲ್ಲಿಗೆ ಅಲ್ಲಿ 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 ಅಲ್ಲಿ.
ಏನು ಪುಣ್ಯ ಮಾಡಿಯೋ ಅಣ್ಣ ನೀ.
ಏ ಏ ಯಾಕ?
ಅವನವನು ದಿನ ಇಟ್ಟ ಕಾರ್ಯಕ್ರಮ ಮಾಡ್ತೀನಿ, ಒಂದು ದಿನ ಮಾವನ ಎಲ್ಲಿಂದ ಹೋಗುದು ಬದ್ದು ಹುಗ್ಗಿ ಉಣ್ಣ.
ನೋಡು ಪಾಪ ತಂಡಿ ಎತ್ತಿ ತೆಂಗ್ ಕುಂತ ನೋಡಿ ಲವಣ್ಣ. ಅಯ್ಯೋ
ಒಟ್ರಿಗೆ ಐತೈತಿ ಬಾ ಕಾಕ, ಹೇಳ ಮ್ಯಾಕ್ ನೀ
ಯಾವ ನಂದಾಗ ಯಾಕೆ ಬಂದೆ? ಆ ಕಡೆ ಹೋಗಿ ನಾನು ಅಣ್ಣ.
ತೋರ್ಸಂದೇನ ನಮ್ ಕಾಕನ್ ಮನಸ್ಸ.
ಏನೇ? ನೀನ್ ಗ್ಯಾಪ್ ಕೊಡ್ಬೇಡಲ್ಲಿ, ಮತ್ತ ನಮ್ಮ ಹುಡುಗರು ಫುಲ್ಫಿಲ್ ಮಾಡ್ಬಿಡ್ತಾರ ಅದನ್ನ.
ನಮ್ಮ ಹುಡುಗರು ಮಾಡ್ತಾರಲ್ಲ ಯವ್ವ, ನೀವು ಮಾತ್ರ ಮಾಡತ್ತಿ. Thank ಯು.
ಇಲ್ಲ ಇಲ್ಲ ಇಲ್ಲ.
ಅಪೇಕ್ಷೆ ಮೇರೆಗೆ ಒಂದು ಗೀತೆ ಸೌಂಡ್ ಬಿಡೋಣ. ಯತ್ನಾಳ ಮನೆತನದವರು ಜನರಿಂದ ಜನರಿಗಾಗಿ ದುಡಿತಾರು.